ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿ ನಟನ ಬದುಕಲ್ಲಿ ಇದೀಗ ಬಿರುಗಾಳಿ ಎದ್ದಿರುವಂಥದ್ದು. ಅಷ್ಟಕ್ಕೂ ಆಗಿದ್ದೇನು, ಯಾರ ನಟ, ದಾಂಪತ್ಯ ಜೀವನದಲ್ಲಿ ಏನು ಬಿರುಕು ಮೂಡ್ತು, ಇವೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಒಂದೇ ಕ್ಷೇತ್ರದಲ್ಲಿ ಇದ್ದವರು ಪ್ರೀತಿಸಿ ಮದುವೆಯಾಗೋದು ತೀರಾ ಸಾಮಾನ್ಯ ಆಗಿ ಹೋಗ್ಬಿಟ್ಟಿದೆ. ತಮ್ಮ ಕೆಲಸದ ಬಗ್ಗೆ ಪರಸ್ಪರ ತಿಳಿದಿರುತ್ತೆ, ಕೆಲಸದ ಒತ್ತಡ ಆಗಿರ್ಬೋದು, ಆಗು ಹೋಗುಗಳ ಬಗ್ಗೆ ಅರ್ಥ ಆಗುತ್ತೆ. ಹೀಗಿದ್ದಾಗ ಸಂಸಾರದಲ್ಲಿ ಹೊಂದಾಣಿಕೆ ಇರುತ್ತೆ ಅನ್ನುವಂಥ ಲೆಕ್ಕಾಚಾರವನ್ನು ಮಾಡಿಕೊಂಡು ಮದುವೆ ಆಗ್ತಾರೆ. ಅಂದರೆ ಶೂಟಿಂಗ್ ಆಗಿರ್ಬೋದು ಅಥವಾ ಸಹ ನಟರೊಂದಿಗೆ ನಾವು ಯಾವ ರೀತಿಯಾಗಿ ನಟಿಸ್ತೀವಿ ಅನ್ನೋದಾಗಿರ್ಬೋದು, ಇವೆಲ್ಲವೂ ಕೂಡ ಗೊತ್ತಿರುತ್ತೆ. ಯಾಕಂತಂದರೆ ನಮ್ಮ ಮುಂದಿರುವಂಥ, ಅಂದರೆ ನಮ್ಮ ಒಂದು ಜೋಡಿ ಆಗುವಂಥ ಕಲಾವಿದ ಕೂಡ ಅವರು. ಸೊ ಹಾಗಾಗಿ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ತುಂಬ ಜನ ಆ್ಯಕ್ಟರ್ಸೇ ಮದುವೆ ಆಗಿರುವಂಥದ್ದನ್ನು ನಾವು ನೋಡಿದ್ದೀವಿ. ಅದರಲ್ಲೂ ಮನೋರಂಜನಾ ಕ್ಷೇತ್ರದಲ್ಲಿ ಅನೇಕ ನಟ ನಟಿಯರು ಪ್ರೀತಿಸಿ ಮದುವೆಯಾಗಿದ್ದಾರೆ. ಇದೇ ರೀತಿ ಪ್ರೀತಿಸಿ ಮದುವೆಯಾದ ನಟ ನಟಿಯ ಜೀವನದಲ್ಲಿ ಇದೀಗ ಬಿರುಗಾಳಿ ಎದ್ದಿರುವಂಥದ್ದು. ಹೌದು, zee kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅಭಿನಯಿಸ್ತಿದ್ದಂಥ ಒಬ್ಬರು ಒಂದು ಜೀವನದಲ್ಲಿ ಈಗ ಬಿರುಗಾಳಿ ಎದ್ದಿರುವಂಥದ್ದು. ಸ್ನೇಹಿತರೆ, ಲಕ್ಷ್ಮೀ ನಿವಾಸ ಧಾರಾವಾಹಿ ಈಗ ಸಾಕಷ್ಟು ಜನರ ಅಚ್ಚುಮೆಚ್ಚಿನ ಧಾರಾವಾಹಿಯಾಗಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂತಂದರೆ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗಳನ್ನು ತಂದರು. ಸೊ TRP ವಿಚಾರದಲ್ಲೂ ಕೂಡ ಉತ್ತುಂಗಕ್ಕೇರಿದಂಥ ಧಾರಾವಾಹಿ ಇದು. ಸೊ ಈ ಒಂದು ಧಾರಾವಾಹಿಯಲ್ಲಿ ಅಭಿನಯಿಸಿದಂತಹ ನಟ ಮಿಥುನ್ ಕುಮಾರ್ ಅನ್ನುವವರ ದಾಂಪತ್ಯದಲ್ಲಿ ಇದೀಗ ಬಿರುಕು ಮೂಡಿದೆ. ನಟನ ಪತ್ನಿ ಕೂಡ ನಟಿಯಾಗಿದ್ದು ಇದೀಗ ಅವರ ಒಂದು ವಿರುದ್ಧ, ತಮ್ಮ ಪತಿಯ ವಿರುದ್ಧ ಮಾನಸಿಕ ಹಿಂಸೆ ನೀಡಿದಂಥ ಆರೋಪದ ಮೇಲೆ ದೂರು ದಾಖಲಿಸಿದ್ದಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಪತಿ ಕೂಡ ಪತ್ನಿ ಮೇಲೆ ದೂರು ದಾಖಲಿಸಿದ್ದಾರೆ. ಏನಪ್ಪಾ ಅಂತಂದ್ರೆ, ಪತ್ನಿ ದೂರು ದಾಖಲಿಸುತ್ತಿದ್ದಂತೆ ನಟ ಮಿಥುನ್ ಕುಮಾರ್ ಕೂಡ ಪತ್ನಿಯ ವಿರುದ್ಧ ಪ್ರತಿ ದೂರು ದಾಖಲಿಸಿದ್ದಾರೆ. ಪತ್ನಿ ನನ್ನ ವಿರುದ್ಧ ಸುಳ್ಳು ಆರೋಪವನ್ನ ಮಾಡಿದ್ದಾರೆ, ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ, ನನ್ನ ಹೆಸರು ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಟ ಮಿಥುನ್ ಕುಮಾರ್ ಆರೋಪವನ್ನ ಮಾಡಿದ್ದಾರೆ. ಸೊ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಅಭಿನಯಿಸಿದಂಥ ನಟ ಮಿಥುನ್ ಕುಮಾರ್ 2024ರ ಅಕ್ಟೋಬರ್ 7ರಂದು ಧಾರಾವಾಹಿ ನಟಿಸಿ ಜೊತೆ ಅದರಲ್ಲಿ ನಟಿಸ್ತಿದ್ದಂಥ ನಟಿಯ ಜೊತೆ ಪ್ರೀತಿಸಿ ಮದುವೆಯಾಗ್ತಾರೆ. ಅಂದರೆ 2024ರಲ್ಲಿ ಆಗಿರುವಂಥದ್ದು. ಸೊ 6 ತಿಂಗಳ ಸುಂದರ ದಾಂಪತ್ಯ ಜೀವನ ನಡೆಸಿದಂಥ ಈ ಜೋಡಿಯ ಮಧ್ಯೆ ಏನೋ ಒಂದು ಸಮಸ್ಯೆ ಬಂದಿದೆ, ಕಲಹ ಶುರುವಾಗಿದೆ. ನನ್ನ ಗಂಡ ಕೆಲ ದಿನಗಳು ಮಾತ್ರ ಚೆನ್ನಾಗಿ ನನ್ನನ್ನು ನೋಡ್ಕೊಂಡಿದ್ರು, ಬಾಡಿಗೆ ಮನೆ ಕೂಡ ಮಾಡಿದ್ರು. ಅದಾದ ಮೇಲೆ ಅವರ ವರ್ತನೆಯಲ್ಲಿ ಬದಲಾವಣೆ ಆಗಿದೆ. ಗೆಳೆಯ ಆಸ್ಪತ್ರೆಯಲ್ಲಿದ್ದಾನೆ ಅಂತ ಮನೆಯಿಂದ ಹೋದವರು ಒಂದು ವಾರ ಆದರೂ ಕೂಡ ಮನೆಗೆ ಬಂದಿಲ್ಲ, ನನ್ನ ಫೋನ್ ಕರೆಗಳನ್ನು ಎತ್ತುತ್ತಾ ಇಲ್ಲ. ಹೀಗೆ ಅನೇಕ ಸಮಯ ದುಡಿದ್ರು. ಬಳಿಕ ವಿಚಾರಿಸಿದಾಗ ಅವರಿಗೆ ಬೇರೆ ಹುಡುಗಿಯ ಜೊತೆ ಸಂಬಂಧ ಇರೋ ಬಗ್ಗೆ ನನಗೆ ಮಾಹಿತಿ ಬಂದಿದೆ. ಅದನ್ನು ಪ್ರಶ್ನಿಸಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಕೂಡ ಮಾಡಿದ್ದಾರೆ. ವಿಪರೀತ ಕುಡಿದು ಬಂದು ಮನಬಂದಂತೆ ಹಲ್ಲೆ ಮಾಡಿ ಸಾಯಿಸೋದಾಗಿ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ನನಗೆ ಮಾನಸಿಕ ಹಿಂಸೆಯನ್ನ ನೀಡ್ತಾರೆ ಅಂತ ನಟಿ ಆಕೆ ಕೊಟ್ಟಿರುವಂಥ ದೂರಿನಲ್ಲಿ ಉಲ್ಲೇಖ ಆಗಿದೆ. ಹಾಗಾದ್ರೆ ನೀವು ಕೇಳ್ಬೋದು, ನಟ ಮಿಥುನ್ ಕುಮಾರ್ ಕೂಡ ಪ್ರತಿ ದೂರು ಕೊಟ್ಟಿದ್ದಾರಲ್ಲ, ಅದರಲ್ಲಿ ಏನಿದೆ ಅಂತ. ನನ್ನ ಪತ್ನಿಗೆ ನನ್ನ ಮೇಲೆ ಅನುಮಾನ, ನನ್ನ ಸಹನಟಿಯ ಜೊತೆ ಸಂಬಂಧ ಇದೆ ಅಂತ ಅನುಮಾನ ಪಡ್ತಾರೆ. ನನಗೂ ಮತ್ತು ಆ ಸಹನಟಿಗೂ ಯಾವುದೇ ಸಂಬಂಧ ಇಲ್ಲ. ನಾವಿಬ್ಬರೂ ಕೂಡ ಸಹೋದ್ಯೋಗಿಗಳಾಗಿ ನಮ್ಮ ಪಾಡಿಗೆ ಕೆಲಸ ಮಾಡ್ತೀವಿ, ಶೂಟಿಂಗ್ ಮಾಡ್ತೀವಿ. ಆದರೆ ನನ್ನ ಪತ್ನಿ ನನ್ನ ವಿರುದ್ಧ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾಳೆ, ಆಕೆಯಿಂದ ನನಗೆ ಮಾನಸಿಕ ಹಿಂಸೆ ಆಗಿದೆ ಅನ್ನುವಂಥದ್ದಾಗಿ ನಟ ಆರೋಪ ಮಾಡಿದ್ದಾರೆ. ಈ ಪ್ರಕರಣ ಸಂಬಂಧ ವಿಜಯನಗರ ಮಹಿಳಾ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿದೆ. ಸದ್ಯಕ್ಕೆ ವಿಚಾರಣೆ ನಡೀತಾ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಇಬ್ಬರೂ ಕೂಡ ದೂರನ್ನ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಈ ಒಂದು ದೂರು ಎಲ್ಲಿ ತನಕ ಹೋಗಿ ಮುಟ್ಟುತ್ತೋ ಅನ್ನೋದು ಕಾದು ನೋಡಬೇಕು. ಒಟ್ಟಿನಲ್ಲಿ ನಟ ನಟಿಯರು ಒಂದೇ ಕ್ಷೇತ್ರದಲ್ಲಿದ್ದು ಮದುವೆಯಾಗ್ತಾರೆ ಅಂತಂದರೆ ಒಂದು ಅವರಿಗೆ ಶೂಟಿಂಗ್ ಆಗಿರ್ಬೋದು, ಟೈಮ್ ಆಗಿರ್ಬೋದು, ಅಥವಾ ಯಾವ ರೀತಿ ಕಲಾವಿದರ ಜೊತೆ ನಾವು ವರ್ತನೆ ಮಾಡಬೇಕು ಶೂಟಿಂಗ್ ಸೆಟ್ನಲ್ಲಿ ಅನ್ನೋದು ಬಹುಶಃ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅದನ್ನು ಮೀರಿ ಹೋದರೆ ಯಾರಿಗೇ ಆದರೂ ಕೆಟ್ಟ ಕೋಪ ಬಂದೇ ಬರುತ್ತೆ. ಆದರೆ ಇವರಿಬ್ಬರ ಮಿಡ್ಲಲ್ಲಿ ಏನು ನಡೆದಿದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಇಬ್ಬರೂ ಕೂಡ ದೂರನ್ನು ಕೊಟ್ಟಿದ್ದಾರೆ. ಸೊ 6 ತಿಂಗಳ ಹಿಂದಷ್ಟೇ ಮದುವೆ ಆಗಿರುವಂಥದ್ದು ಸ್ನೇಹಿತರೆ. ಸೊ ಅದರ ಮಿಡ್ಲಲ್ಲೇ ಇಬ್ಬರ ನಡುವೆ ದಾಂಪತ್ಯ ಜೀವನದಲ್ಲಿ ಬಿರುಕು ಮೂಡಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಒಂದು ಅಭಿಪ್ರಾಯ ಏನು ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.